ಹೊಗೆ ಜಾಸ್ತಿ ಬಂದ್ರೆ ಆಗುತ್ತೆ ಪೊಲ್ಯೂಷನ್. ಇವರ ಆಕ್ಟಿಂಗಿಗೆ ಇಲ್ಲ ಯಾವುದೇ ಸೆನ್ಸೇಷನ್. ಇವರ ಮನೆಗೆ ಎಂಟ್ರಿ ಆಗಕ್ಕೆ ಬೇಕು ಪರ್ಮಿಷನ್. ಎಸ್, ಇವರ ಆಕ್ಟಿಂಗ್ ಸ್ಟೈಲಿಗೆ ಇಲ್ಲ ಯಾವುದೇ ರೀತಿಯ ಲಿಮಿಟೇಷನ್. ಎಸ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಆಗ್ಬೋದು ಇವರೇ ಪೊಲಿಟಿಷಿಯನ್. ಎಲ್ಲೋ ಒಂದ್ ಕಡೆ ಕನ್ನಡ ಇಂಡಸ್ಟ್ರಿಯಲ್ಲಿ ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸಿದ್ಯಾ?
ಖಂಡಿತವಾಗ್ಲು. ಒಬ್ಬರು ಇಲ್ಲಿ ಬೆಳೀತಿದ್ದಾನೆ ಅಂದರೆ ಇಲ್ಲಿ ಬೆಳೆಯೋಕ್ಕೆ ಬಿಡಲ್ಲ. ನನಗೇನು ಬೇಜಾರಿಲ್ಲ, ಹೆಲ್ತಿಯಾಗಿರಲಿ.
ನೀವು ಧರ್ಮ ಅಂತ ಬಂದಾಗ ಯಾವುದನ್ನ ಸ್ವೀಕರಿಸ್ತೀರಾ? ಸಿನಿಮಾವನ್ನ ಸ್ವೀಕರಿಸ್ತೀರಾ, ಧರ್ಮವನ್ನ ಸ್ವೀಕರಿಸ್ತೀರಾ?
ಧರ್ಮವನ್ನು ಸ್ವೀಕರಿಸ್ತೀನಿ.
ನೀವು ನಿಮ್ಮ ಧರ್ಮವನ್ನ ಮುಚ್ಚಿಟ್ಕೊಳ್ಳೋಕ್ಕೆ ಬಜರಂಗ್ ದಳವನ್ನ ಮುಟ್ಟುವಂತಹ ಪ್ರಯತ್ನ ಮಾಡಿದ್ರ ಮಾತಿನ ಅರ್ಥ ಅನ್ನುವಂಥದ್ದು ಬಂತು.
ನೀವು ತುಳು ಮಾತಾಡ್ತೀರಾ, ಇಂಗ್ಲೀಷ್ ಮಾತಾಡ್ತೀರಾ, ಓಕೆ ಮಾತಾಡ್ರಿ, ನನಗೇನು ಬೇಜಾರಿಲ್ಲ, ನಾವೆಲ್ಲ ಭಾಷೆಯೂ ಗೌರವ ಕೊಡುವ. ಆದರೆ ಕನ್ನಡ ಭಾಷೆನ ಬಿಟ್ಕೊಡ್ಬೇಡಿ.
ಜೈದ್ ಖಾನ್ ಅವರು ಯಾವಾಗಲೂ ಕೂಡ ದರ್ಶನ್ ಅವ್ರನ್ನ ಅಣ್ಣ ಅಣ್ಣ ಅಂತ ಅಂತಿದ್ರು. ಬಟ್ ಅಣ್ಣನ ಹಿಂದೆ ತಮ್ಮ ಯಾವಾಗಲೂ ನಿಲ್ಲಿಲ್ಲ ಅನ್ಸುತ್ತೆ. ಧನ್ವೀರ್ ಅವರು ಎಲ್ಲ ಕಡೆನೂ ಹೋಗ್ತಾ ಇದ್ರು. ಬಟ್ ಎಲ್ಲೋ ಒಂದ್ ಕಡೆ ಜೈದ್ ಖಾನ್ ಅವರು ಅಣ್ಣ ಅಂತಿದ್ರು. ಬಟ್ ಎಲ್ಲೋ ಒಂದ್ ಕಡೆ ನಿಲ್ಲಿಲ್ವೇನೋ ಅಣ್ಣನ ಪರವಾಗಿ ಅನ್ನುವಂತಹ ಮಾತು ಬರುತ್ತೆ.
ಆನೆ ನೋಡಿದ್ದೀರಾ ಮ್ಯಾಮ್ ನೀವು? ಅವ್ನಿಗೆ ಯಾವ ಎಷ್ಟು ಥರ ಹಲ್ಲಿರುತ್ತೆ? ಎರಡು ಥರ ಇರುತ್ತೆ, ಒಂದು ತೋರಿಸೋದು, ಒಂದು
ಎಲ್ಲೋ ಒಂದ್ ಕಡೆ ಈ ಹಿಂದೆ ಎಲ್ಲ ಗಜಪಡೆ ಗಜಪಡೆ ಅಂತ ಅಂತಿದ್ರು. ಎಲ್ಲೋ ಒಂದ್ ಕಡೆ ಈ ಗಜಪಡೆ ಅನ್ನೋದು ನುಚ್ಚು ನೂರಾಗಿದೆಯಾ? ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರ ಸ್ಪೀಡ್ ನ್ಯೂಸ್ ಕನ್ನಡ, ನಾನು ಐಶ್ವರ್ಯ ಗೌಡ. ಎಸ್, ಇವತ್ತು ನಮ್ಮ ಜೊತೆ ಒಬ್ರು ವಿಶೇಷವಾದ ವ್ಯಕ್ತಿ ಇದ್ದಾರೆ. ಹೊಗೆ ಜಾಸ್ತಿ ಬಂದ್ರೆ ಆಗುತ್ತೆ ಪೊಲ್ಯೂಷನ್. ಇವರ ಆಕ್ಟಿಂಗಿಗೆ ಇಲ್ಲ ಯಾವುದೇ ಸೆನ್ಸೇಷನ್. ಇವರ ಮನೆಗೆ ಎಂಟ್ರಿ ಆಗಕ್ಕೆ ಬೇಕು ಪರ್ಮಿಷನ್. ಎಸ್, ಇವರ ಆಕ್ಟಿಂಗ್ ಸ್ಟೈಲಿಗೆ ಇಲ್ಲ ಯಾವುದೇ ರೀತಿಯ ಲಿಮಿಟೇಷನ್. ಎಸ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಆಗ್ಬೋದು ಇವರೇ ಪೊಲಿಟಿಷಿಯನ್. ಎಸ್, ಇವತ್ತು ನಮ್ಮ ಜೊತೆ ಜೈದ್ ಖಾನ್ ಅವರು ಇದ್ದಾರೆ. ಅವ್ರನ್ನೇ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಮೊದಲನೇದಾಗಿ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್, ಚೆನ್ನಾಗಿದ್ದೀನಿ. ಎಲ್ಲ ಕರೆಕ್ಟಾಗಿ ಹೇಳಿದ್ರಿ, ಲಾಸ್ಟ್ ಪಾಯಿಂಟ್ ಚೆನ್ನಾಗಿ ಹೇಳಿಲ್ಲ ನೀವು.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬರ್ತೀರಾ ಅಂತ ಸರ್ ಗೊತ್ತಿಲ್ಲ, ಎಷ್ಟೋ ಜನ ಹೇಳ್ತಾರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಜೈದ್ ಖಾನ್ ಅವರು ಎಲೆಕ್ಷನ್ಗೆ ನಿಲ್ಬೋದೇನೋ ಅನ್ನುವಂಥದ್ದು.
ಇಲ್ಲ ಮ್ಯಾಮ್,
ಇಲ್ವಾ? ಯಾಕೆ ಆ ಇಂಟ್ರೆಸ್ಟ್ ಇಲ್ಲ? ಆಕ್ಚುಲಿ ನಾನು ಕೇಳ್ಪಟ್ಟೆ, ಅತಿ ಚಿಕ್ಕ ವಯಸ್ಸಿಗೆ ಎಮ್ ಎಲ್ ಎ ಆಗುವಂತಹ ಅವಕಾಶ ಬಂದಿತ್ತು, ಆದ್ರೆ ಅದನ್ನ ಎಲ್ಲೋ ಮಿಸ್ ಮಾಡ್ಕೊಂಡ್ರೆ ಅನ್ಸ.
ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ನನಗೆ ಪಾಲಿಟಿಕ್ಸ್ ಯಾವತ್ತೂ ಇನ್ಸ್ಪೈರ್ ಆಗಿಲ್ಲ.
ಹ್ಮ್ ಹ್ಮ್
ಒಂದು ಯಾವತ್ತೂ ನನಗೆ ಅದು ಹೋಗಬೇಕು, ಅಧಿಕಾರ, ಪವರು, ಆ ಚಟ ನನಗೆ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಸಿನಿಮಾ ಹುಚ್ಚೆ ಜಾಸ್ತಿ ಚಿಕ್ಕ ವಯಸ್ಸಿಂದನೂ ಕೂಡ. ಸೊ ಅದಕ್ಕೆ ಈ ಕಡೆ ಮೋಲ್ಡ್ ಆದ ನಾನು.
ಹ್ಮ್ ಎಸ್ ಸರ್, ತಂದೆ ಅನ್ನುವಂತಹ ಒಂದು ಪಾತ್ರ ಅಂತ ಬಂದಾಗ ಈ ಸಿನಿಮಾಗಿಂತ ಈ ಹಿಂದೆ ಒಂದು ಹೋಲಿಸ್ಕೊಂಡ್ರೆ ಸರ್, ತಂದೆನ ತುಂಬಾ ಇನ್ಸ್ಪಿರೇಷನ್ ಆಗಿ ತಗೊಂಡಿರ್ತಾರೆ, ಮಗ ಅನ್ನುವರು ಆಗಿರ್ಬೋದು, ಮಗಳಾಗಿರ್ಬೋದು. ಸೊ ನೀವು ತಂದೆನ ಯಾವತ್ತೂ ಇನ್ಸ್ಪಿರೇಷನ್ ಆಗಿ ತಗೊಂಡಿರ್ಲಿಲ್ವಾ ಸರ್ ಹಂಗಿದ್ರೆ?
ಅಂದರೆ ಇಲ್ಲ, ನನಗೆ ನಮ್ಮ ತಂದೆಗೂ ಇಷ್ಟ ಇಲ್ಲ ನಾನು ರಾಜಕೀಯ ಕಡೆ ಬರೋದು ಕೂಡ.
ಹಾ ಹ್ಮ್ ಹ್ಮ್ ಹ್ಮ್
ನಾವು ಚಿಕ್ಕವರಿದ್ದಾಗಲೇ ಆವಾಗಲೇ ಹೇಳ್ಬಿಟ್ಟಿದ್ರು, ನಾನು ಒಬ್ಬನೇ ಕೊನೆಯ ವ್ಯಕ್ತಿ ಈ ಮನೆಯಿಂದ ರಾಜಕೀಯಕ್ಕೆ ಹೋಗ್ತಿರೋದು, ಇನ್ನು ಯಾರೂ ಬರೋದು ಬೇಡ, ಆರಾಮಾಗಿ ಬಿಸ್ನೆಸ್ ಬಿಸ್ನೆಸ್ ಮಾಡ್ಕೊಂಡು ಆರಾಮಾಗಿ ಜಾಲಿಯಾಗಿರಿ ಅಂತ ಹೇಳಿ.
ಹ್ಮ್ ಹ್ಮ್
ಏನಂದರೆ ಫ್ಯಾಮಿಲಿ ಟೈಮ್ ಇರಲ್ಲ, ಅವ್ರಿಗೆ ಅಂತ ಟೈಮ್ ಇರಲ್ಲ, ಟ್ವೆಂಟಿ ಫೋರ್ ಪರ್ಸೆಂಟ್ ಜನ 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 ಜನ, ಹಂಗಾಗಿ ಅವ್ರಿಗೂ ಇಷ್ಟ ಇಲ್ಲ.
ಹ್ಮ್ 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 ಬಟ್ ಈ ಮಾತಿಗೆ ಹೇಳ್ತೀನಿ, ಸಿನಿಮಾ ಇಂಡಸ್ಟ್ರಿನೂ ಕೂಡ ಹಾಗೆ ಅನ್ಸುತ್ತೆ. ಒಂದ್ ಒಂದ್ ಕಡೆ ಹಿಟ್ಟಾಗಿ ಹೋದಾದ್ಮೇಲೆ ಮನೆ ಮುಂದೆ ಜನ ಅಭಿಮಾನಿಗಳು ಬಂದ್ ನಿಂತಿರ್ತಾರೆ. ಸೊ ಆ ಒಂದು ವಿಷಯನ ಇಟ್ಕೊಂಡ್ರೆ ಸರ್, ಎಲ್ಲೋ ಒಂದ್ ಕಡೆ ಆ ವಿಷಯದಲ್ಲೂ ಅಷ್ಟೇ ಮನೆಯವರಿಗೆ ಟೈಮ್ ಕೊಡಕ್ ಆಗಲ್ಲ ಅಂತ ಅನ್ಸಿಲ್ವಾ ನಿಮ್ಗೆ?
ಹೌದು, ಕರೆಕ್ಟ್.
ಹಾ
ಬಟ್ ನನಗೆ ಪ್ಯಾಷನೇಟ್ ಈ ಕಡೆ ಜಾಸ್ತಿ ಇತ್ತು.
ಹ್ಮ್
ನನಗೆ ಹುಚ್ಚುತನ ಸಿನಿಮಾ ಫೀಲ್ಡು, ಆ್ಯಕ್ಟಿಂಗ್ ಮಾಡಬೇಕು, ಡಾನ್ಸ್ ಮಾಡಬೇಕು, ಅಂದರೆ ಇಂಡಸ್ಟ್ರೀಲಿ ಇರಬೇಕು, ಸ್ಟಾರ್ ಆಗಬೇಕು ಅನ್ನೋ ಸಿಕ್ಕಾಪಟ್ಟೆ ಆಸೆ ಇತ್ತು.
ಹ್ಮ್ ಹ್ಮ್ ಹ್ಮ್
ರಾಜಕೀಯಕ್ಕೆ ಮತ್ತು ಸಿನಿಮಾ ಎರಡೂ ಒಂದೇ, ಎರಡೂ ಜನನೇ.
ಹ್ಮ್ ಹ್ಮ್
ಬಟ್ ಅದು ಬೇರೆ, ಇದು ಬೇರೆ, ಅದು ಚಟ ಬೇರೆ, ಇದು ಚಟ ಬೇರೆ.
ಎಸ್, ಸ್ಟಾರ್ ಆದವ್ರು ಯಾವತ್ತಾದ್ರೂ ಅಷ್ಟೇ ಒಂದು ದಿನ ಒಂದು ಕ್ಷಣಕ್ಕೆ ಅಂತಾರೆ, ಇವಾಗ ಸಾಮಾಜಿಕ ಜಾಲತಾಣದಲ್ಲಿ ಅಂತಾರೆ, ಓ ಇವ್ರು ದೊಡ್ಡ ಸ್ಟಾರ್ ಆಗಿದ್ರೆ ನೆಕ್ಸ್ಟ್ ಓಕೆ ರಾಜಕೀಯಕ್ಕೆ ಬರ್ತಾರೆ ಅನ್ನೋವಂಥದ್ದು. ಅದಾದ ನಂತರ ಈಗ ಹೇಗಾಗ್ತಾ ಇದೆ ಅನ್ನೋವಂಥದ್ದು, ಒಂದಷ್ಟು ರಾಜಕೀಯದ ಮಕ್ಕಳೇ ಸಿನಿಮಾ ಮಾಡ್ತಾರೆ, ಅದಾದ್ಮೇಲೆ ಇಲ್ಲಿರುವಂತಹ ಅಭಿಮಾನಿಗಳನ್ನ ಗಳಿಸ್ಕೊಂಡು ಮತ್ತೆ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ಸೊ ಜೈದ್ ಖಾನ್ ಅವರು ಹಾಗೆ ಇಲ್ಲಿ ಸಿನಿಮಾದಲ್ಲಿ ಸಿನಿಮಾ ಮಾಡಿ ಅಭಿಮಾನಿಗಳನ್ನ ಗಟ್ಟು ಗಿಟ್ಟಿಸ್ಕೊಂಡು ಮತ್ತೆ ರಾಜಕೀಯಕ್ಕೆ ಬರ್ತಾರೆ ಅನ್ನುವಂತಹ ಒಂದು ಸುಳಿವಿದೆ, ಹೌದಾ?
ನನಗೆ ಆ ಥರ ಯಾವ ಉದ್ದೇಶನೂ ಇಲ್ಲ.
ಹ್ಮ್
ಏಕೆಂದರೆ ನಮ್ಮ ತಂದೆಗೆ ಆಲ್ರೆಡಿ ಅವ್ರದ್ದು ಒಂದು ದೊಡ್ಡ ಹೆಸರಿದೆ, ಅವ್ರಿಗೊಂದು ದೊಡ್ಡ ಬಳಗ ಇದೆ, ಒಂದು ದೊಡ್ಡ ಅಭಿಮಾನ ಅಭಿಮಾನ ಇದೆ, ಅವ್ರಿಗೆ ಬ್ರ್ಯಾಂಡ್ ಇದೆ.
ಹ್ಮ್ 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 ಹ್ಮ್
ಸೊ ಅವ್ರ ಹೆಸರು ಹೇಳ್ಕೊಂಡ್ರೆ ಸಾಕು, ನಾನು ಸುಮ್ಮನೆ ಹೇಳ್ಕೊಂಡು ಬರ್ತೀನಿ.
ಹ್ಮ್
ನನಗೆ ಸಿನಿಮಾ ಅನ್ನೋ ಒಂದು ಟ್ರಂಪ್ ಕಾರ್ಡ್ ಏನು ಬೇಕಾಗಿಲ್ಲ.
ಎಸ್ ಸರ್, ತಂದೆ ತಂದೆ ಹೆಸರಿನ ಬ್ರ್ಯಾಂಡನ್ನೇ ಮಗನು ಪಡ್ಕೋಬೋದಿತ್ತಲ್ಲ ಅನ್ನುವಂಥದ್ದು.
ನನಗೆ ಇಷ್ಟ ಇಲ್ಲ ನೆಪೋಟಿಸಮ್ ಅಂತ ಏನಿದೆಯಲ್ಲ, ಅದು ಸುಮ್ಮನೆ ಏನಕ್ಕೆ ಅಂತ ಹೇಳಿ ನನಗೆ ಇಷ್ಟ.
ಹ್ಮ್ ಮಗನೇ ದೊಡ್ಡ ಬ್ರ್ಯಾಂಡ್. ಹಾ ಎಸ್, ಬಟ್ ಕೆಲವೊಂದು ರಾಜಕಾರಣದಲ್ಲಿ ಈ ನೆಪೋಟಿಸಮ್ ಅನ್ನೋದು ಬೆಳೀತಾನೆ ಇದೆ ಒಂದೊಂದು ರಾಜಕೀಯದಲ್ಲಿ.
ಅದಕ್ಕೆ
ಸೊ ಅದನ್ನ ನೀವು ಕೂಡ ಮಾಡ್ಕೋಬೋದಿತ್ತು, ಬಟ್ ಆ ಅವಕಾಶನ ತಿರಸ್ಕರಿಸಿದ್ರಿ.
ನನಗೆ ಇಷ್ಟ ಇಲ್ಲ.
ಆ ಹ್ಮ್
ನಾನು ನಂಬೋದು ಒಂದೇ, ಎಷ್ಟೋ ಜನ ಹುಟ್ಟುತ್ತಾರೆ ಒಂದು ದಿನದಲ್ಲಿ, ಎಷ್ಟೋ ಜನ ತೀರ್ಕೊತಾರೆ.
ಹ್ಮ್ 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 ಹ್ಮ್
ಆದರೆ ನಿಮ್ಗೆ ಗೊತ್ತಾ, ನನಗೆ ಗೊತ್ತಾ, ಏನು ತೂಕ? ಹುಟ್ಟಿ ಬೆಳೆದ ಮೇಲೆ, ಪ್ರಪಂಚದಲ್ಲಿ ಇದ್ದ ಮೇಲೆ ನಾಲ್ಕು ಜನ ಕಣ್ಣಲ್ಲಿ ನೀರಿರಬೇಕು, ಅಥವಾ ಇಡೀ ಪ್ರಪಂಚಕ್ಕೆ ಗೊತ್ತಾಗಬೇಕು ನಾವು ಸತ್ವಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅದು ನಿಜವಾದ ಬದುಕು ಅಂತ ಹೇಳಿದಾಗ ನಮ್ಮ ನೆನೆಸ್ಕೊಳ್ಬೇಕು.
ಹ್ಮ್ ಹ್ಮ್
ಸೊ ನನಗೆ ನನ್ನದೇ ಆದಂಥ ಒಂದು ಐಡೆಂಟಿಟಿ ಮಾಡ್ಕೊಬೇಕು, ಹೆಸರು ಮಾಡ್ಕೊಳ್ಬೇಕು, ಸ್ಟಾರ್ಡಮ್ ಮಾಡ್ಕೊಳ್ಬೇಕು, ನಾನು ಓನ್ ನಾನು ಏನು ದುಡ್ತಿರೋದು ನನಗೆ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮಪ್ಪ ದುಡ್ದಿರೋ ಹಣ, ಮನೆ, ಅದು ನನಗೆ ಅಷ್ಟೊಂದು ಖುಷಿ ಕೊಡಲ್ಲ ಪರ್ಸ್ನಲಿ.
ಹ್ಮ್ ಎಸ್, ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ರಿ. ಮೂರು ವರ್ಷದ ಹಿಂದೆ ಒಂದು ಸಿನಿಮಾ ರಿಲೀಸ್ ಆಯಿತು. ಈಗ ಮೂರು ವರ್ಷದ ನಂತರ ಈಗ ಕಲ್ಟ್ ಎನ್ನುವಂತಹ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಮೂರು ವರ್ಷದ ಗ್ಯಾಪಲ್ಲಿ ಯಾವುದೇ ಸಿನಿಮಾವನ್ನ ಯಾಕೆ ಒಪ್ಕೊಂಡಿಲ್ಲ ಜೈದ್ ಖಾನ್ ಅವರು ಅಂತ?
ಈ ಸಿನಿಮಾ ಯಾಕೆ ಒಪ್ಕೊಂಡೆ ಅದನ್ನು ಯಾಕೆ ಒಪ್ಕೊಂಡಿಲ್ಲ ಅಂತ ಅದು ನನಗೆ ಒಳ್ಳೆ ಕತೆಗಳು ಸಿಗಲಿಲ್ಲ, ಒಳ್ಳೆ ಡೈರೆಕ್ಟರ್ಸ್ಗಳು ಸಿಗಲಿಲ್ಲ.
ಅಲ್ಲಲ್ಲ, ಮೂರು ವರ್ಷದ ಗ್ಯಾಪಲ್ಲಿ. ಹಾ, ಹ್ಮ್ ಹ್ಮ್
ನನಗೆ ನನಗೆ ನನ್ನ ದೃಷ್ಟಿಗೆ ಒಳ್ಳೆ ಡೈರೆಕ್ಟರ್ಸ್ಗಳು ಬೇರೆ ಬೇರೆ ಹೀರೋಗಳು ಬೇರೆ ಬೇರೆ ಸ್ಟಾರ್ಗಳ ಹತ್ರ ಲಾಕ್ ಆಗೋಗ್ಬಿಟ್ಟಿದ್ರು.
ಹ್ಮ್
ಆಮೇಲೆ ನಾನು ಯಾವುದೇ ಒಂದು ಸಿನಿಮಾ ಮಾಡಬೇಕು ಅಂದರೆ ಫಸ್ಟು ಫೈವ್ ಡಬ್ಲ್ಯೂಸ್ ಅಂದರೆ ವೈ, ಹೂಮ್, ವೇರ್, what ಅಂತ ಏನಿದೆಯಲ್ಲ ಅದು ನನಗೆ ನಾನೇ ಮಾಡ್ಕೊಳ್ತೀನಿ.
ಹ್ಮ್
ಅಂದರೆ ನಾನು ಸಿನಿಮಾ ಮಾಡಿದೆ ಯಾಕೆ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು, ಯಾಕೆ ನನ್ನ ಅಭಿಮಾನಿ ಆಗಬೇಕು?
ಹ್ಮ್
ಆಮೇಲೆ ನನ್ನ ಸಿನಿಮಾ ನಾನು ರಿಲೀಸ್ ಅಂದ ತಕ್ಷಣ ನಾನು ಏನು ಹೌಸ್ಫುಲ್ ಆಗಿಬಿಡಲ್ಲ, ಅದಕ್ಕೆ ಇನ್ನೂ ಟೈಮ್ ಇದೆ, ಆ ಕಾಲನೂ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಜನಕ್ಕೋಸ್ಕರ ನಾವು ಸಿನಿಮಾ ಮಾಡಬೇಕು, ನಾನು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಹಾಗಿದ್ದಾಗ ಮಾಡಿದ್ರೆ ಚೆನ್ನಾಗೇ ಮಾಡಬೇಕು ಅಥವಾ ಸುಮ್ಮನೆ ಮೊದಲೇ ಮನೇಲಿ ಕೂತ್ಕೊಬೇಕು ಅಂತ ಬುದ್ಧಿ ನನಗೆ.
ಹ್ಮ್
ಸೊ ಹಂಗಾಗಿ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, ಒಳ್ಳೆ ಸಿನಿಮಾನೇ ಒಳ್ಳೆ ಕಥೆನೇ ತಾವು ಆಯ್ಕೆ ಮಾಡ್ಕೊಬೇಕು ಅನ್ನೋದಕ್ಕೆ ಚೂರು ಟೈಮ್ ಹಿಡೀತು.
ಹ್ಮ್ ಎಸ್, ಒಬ್ರು ಎಮ್ ಎಲ್ ಎ ಆಗಿರ್ಬೋದು, ಒಬ್ರು ಎಂ ಪಿ ಆಗಿರ್ಬೋದು, ಅವ್ರ ಮಗನೇ ಮೂರು ವರ್ಷ ಮನೇಲಿ ಕೂತಿದ್ದಾರೆ ಅಂತ ಅಂದಾಗ ಒಂದಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಮಾತುಗಳು ಕೇಳಿರ್ಬೋದು ನೀವು, ನಿಮಗೆ ಸಿನಿಮಾಗಳು ಸಿಗ್ತಾ ಇಲ್ಲ ಅನ್ನುವಂಥ ಮಾತುಗಳು ಕೇಳಿರ್ಬೋದು ಸರ್. ನೀವು ಹೇಗ್ ತಗೊಂಡಿದ್ರೆ?
ಟೈಮ್ ಅಮ್ಮ, ಎಲ್ಲ ಟೈಮ್ ಬರಬೇಕಷ್ಟೇ, ಆ ಥರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲರೂ ಕೇಳ್ತಾಯಿದ್ರು ಏನು ಮಾಡ್ತಿದ್ದೀರಾ ಏನು ಮಾಡ್ತಿದ್ದೀರಾ ಅಂತ. ಅದೇ ಡೈರೆಕ್ಟರ್ಸ್ಗಳನ್ನು ಭೇಟಿ ಮಾಡ್ತಾಯಿದ್ದೀನಿ, ಒಳ್ಳೆ ಕಥೆನ ಹುಡುಕ್ತಾ ಇದ್ದೀನಿ, ರೈಟರ್ಸ್ ಜೊತೆ ಡಿಸ್ಕಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಫೀಲ್ಡಲ್ಲಿ ಸಿಕ್ಕಾಪಟ್ಟೆ ಪೇಷನ್ಸ್ ಇರಬೇಕು ವ್ಯಕ್ತಿಗೆ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ನಿಮ್ಮ ಬದುಕಿಗೆ, ಎಸ್ಪೆಷಲಿ ಇಂಡಸ್ಟ್ರಿಯಲ್ಲಿ ಅದು ಪಾಠ ಕಲಿಸ್ಬಿಡುತ್ತೆ ನಿಮಗೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಎಲ್ಲೂ ಕೂಡ ನಂದು ಕ ನಾನು ಇದನ್ನು ಕಂಟ್ರೋಲ್ ಔಟ್ ಆಫ್ ಕಂಟ್ರೋಲ್ ಯಾವತ್ತೂ ಹೋಗಿಲ್ಲ.
ಹ್ಮ್
ತುಂಬ ಪೇಷನ್ಸ್ ಆಗಿದ್ದು ಲೇಟ್ ಹೋದರೂ ಪರವಾಗಿಲ್ಲ ಅಂಥೇಳಿ ಒಂದೂವರೆ ವರ್ಷದಲ್ಲಿ ಸಿನಿಮಾ ಶುರು ಮಾಡಿದೆ.
ಹ್ಮ್
ನನಗೆ ಟೈಮ್ ಬೇಕಾಗಿದ್ದೆ ಒಂದೂವರೆ ವರ್ಷ.
ಹ್ಮ್
ಸೊ ಒಂದು ವರ್ಷದಲ್ಲಿ ಸಿನಿಮಾ ಶುರು ಮಾಡಿದೆ. ಬಟ್ ಒಂದೇನಂತಂದರೆ ಈ ಮೂರು ವರ್ಷ ನಾನು ಏನು ಗ್ಯಾಪ್ ತೊಗೊಂಡು ಅದರಲ್ಲಿ ಥರ್ಡ್, ಫೋರ್ತ್, ಫಿಫ್ತ್ ಮೂರು ಕಥೆನೂ ಲಾಕ್ ಆಗೋಯಿತು, ಮೂರು ಡೈರೆಕ್ಟರ್ಸು ಲಾಕ್ ಆಗೋಯಿತು, ಮೂರು ಪ್ರೊಡಕ್ಷನ್ ಹೌಸು ಲಾಕ್ ಆಗೋಯಿತು.
ಹ್ಮ್ ಹಾ
ಸೊ ಕಂಟಿನ್ಯೂಸ್ ಆಗಿ ಒಂದು ಎರಡು ವರ್ಷ ಅಂತೂ ನನ್ನ ಸಿನಿಮಾ ಕಂಟಿನ್ಯೂಸ್ ಆಗಿರುತ್ತೆ.
ಕಂಟಿನ್ಯೂಸ್ ಆಗಿರುತ್ತೆ. ಸೊ ಓಕೆ, ಒಂದು ಸಿನಿಮಾಗೆ ಸರ್, ಒಂದು ಸಿನಿಮಾ ಮಾಡ್ತಾರೆ ಅಂದ್ರೆ ಈಗ ದೊಡ್ಡ ಸ್ಟಾರ್ ನಟರಾಗಿರ್ಬೋದು, ಒಂದು ಸಿನಿಮಾಗೆ ಮೂರು ವರ್ಷ ತಗೋತಾರೆ, ಐದು ವರ್ಷ ತಗೋತಾರೆ ಅನ್ನುವಂತಹ ಮಾತು ಕೇಳಿ ಬರ್ತಿದೆ. ಸೊ ಇದರಿಂದ ಸಿಂಗಲ್ ಥಿಯೇಟರ್ಗಳು ಕ್ಲೋಸ್ ಆಗ್ತಾ ಇದೆ, ಒಂದು ಸಿನಿಮಾಗೆ ಮೂರು ವರ್ಷ ತಗೋತಾರೆ, ಹಾಗಾಗಿ ಸಿಂಗಲ್ ಥಿಯೇಟರ್ಗಳು ಲಾ ಇದಾಗ್ತಾ ಇದೆ ಅನ್ನುವಂಥ, ಮುಚ್ತಾ ಇದ್ದಾರೆ ಅನ್ನುವಂಥ ಮಾತು ಬರ್ತಾ ಇದೆ. ಏನ್ ಹೇಳ್ತೀರಿ?
ಅಂದರೆ ನಮ್ಮ ಇಂಡಸ್ಟ್ರಿ ತುಂಬ ಚಿಕ್ಕದು, ಹೀರೋಗಳು ಕಮ್ಮಿ, ಹೀರೋಯಿನ್ಸ್ಗಳು ಕಮ್ಮಿ, ಟೆಕ್ನಿಷಿಯನ್ಸ್ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಹೀಗಿದ್ದಾಗ ಸ್ಟಾರ್ಸ್ಗಳು ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸಿನಿಮಾ, ಅವ್ರು ವರ್ಷಕ್ಕೆ ಎರಡು ಸಿನಿಮಾ ಬೇಕಾಗಿಲ್ಲ, ವರ್ಷಕ್ಕೆ ಒಂದು ಸಿನಿಮಾ ಬಂದರೆ ಸಾಕು.
ಹ್ಮ್ ಹ್ಮ್ ಹ್ಮ್
ಹನ್ನೆರಡು ತಿಂಗಳು, ಒಂದು ತಿಂಗ್ಳಿಗೆ ಒಂದು ಸ್ಟಾರ್ ಸಿನಿಮಾ ಬಂದ್ರೂ ಕೂಡ ಆರಾಮಾಗಿ ಥಿಯೇಟರ್ಸ್ ಅವ್ರು ಬದುಕ್ತಾರೆ.
ಹ್ಮ್ ಹ್ಮ್
ಅವರು ಚೆನ್ನಾಗಿರ್ತಾರೆ, ನಾವು ಚೆನ್ನಾಗಿರ್ತೀವಿ, ನಮ್ಮ ಇಂಡಸ್ಟ್ರಿನೂ ಹೆಲ್ತಿಯಾಗಿರ್ತಾರೆ.
ಹ್ಮ್
ಬಟ್ ಕೆಲವೊಂದು ಸತಿ ಏನಾಗ್ಬಿಡುತ್ತೆ, ಬೇರೆ ಭಾಷೆಗೆ ಅಥವಾ ಬೇರೆ ರೇಂಜ್ಗೆ ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ಒಂದು ಎರಡು ಮೂರು ವರ್ಷ ಟೈಮ್ ಹಿಡಿದ್ಬಿಡುತ್ತೆ.
ಹ್ಮ್ ಹ್ಮ್
ಬಟ್ I personally feel ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಸ್ಟ್ರೆಸ್ ಆಗ ಸ್ಟ್ರೆಸ್ ಆಗುತ್ತೆ, ಸ್ವಲ್ಪ ತಲೆ ಕೆಡಿಸ್ಕೊಂಡು ಕೆಲಸ ಮಾಡಿದ.
ಹ್ಮ್ ಹ್ಮ್
ಈಗ ಸುದೀಪ್ ಸರ್ ನೋಡಿ, ಒಂದು ಸಿನಿಮಾ ಮ್ಯಾಕ್ಸ್ ಅಂತ ಮಾಡಿದಷ್ಟು ಮಾರ್ಕ್ ತೊಗೊಂಬಂದರು ಒಂದು ವರ್ಷಕ್ಕೆ.
ಹ್ಮ್
ಸೊ ಇದೇ ಥರ ವರ್ಷಕ್ಕೆ ವರ್ಷಕ್ಕೆ ಒಂದೊಂದು ಸಿನಿಮಾ ಅವ್ರಿಗೂ ಸ್ವಲ್ಪ ಬರ್ಡನ್ ಆಯಿತು. ಒಂದು ಕಡೆ ಬಿಗ್ ಬಾಸು, ಒಂದು ಕಡೆ ಪರ್ಸ್ನಲ್ ಕಮಿಟ್ಮೆಂಟ್ಸು, ಇನ್ನೊಂದು ಎಂಡೋರ್ಸ್ಮೆಂಟ್ಸ್, ಇದೆಲ್ಲ ಇಟ್ಟು ಕೂಡ ಮಧ್ಯದಲ್ಲಿ ಶೂಟಿಂಗು ಮಾಡಿದ್ರು, ಕಷ್ಟ ಆಯಿತು.
ಹ್ಮ್ ಹ್ಮ್
ಬಟ್ ಸಿನಿಮಾ ಇಂಡಸ್ಟ್ರಿ ಬೀಳ್ತಾ ಇದೆ.
ಹ್ಮ್
ಸೊ ಅದು ಮಾಡಿದ್ರೆ ಬೆಟರ್.
ಇಂಡಸ್ಟ್ರಿ ಅಂತ ಬಂದಾಗ ನನಗೊಂದು ನೆನಪಾಯ್ತು. ಬಟ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಗ್ಗೂಡಿಕೆ ಇಲ್ಲ ಅಂತ ಅನ್ಕೋತೀನಿ, ಒಗ್ಗಟ್ಟಿಲ್ಲ ಅನ್ಕೋತೀನಿ. Because ಯಾಕೆ ಅಂತ ಅಂದ್ರೆ ಒಂದೇ ದಿನದಲ್ಲಿ ಐದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಹಿಂದೆ ಒಂದು ಕೂಗು ಕೇಳಿಸ್ತಾ ಇತ್ತು, ಕನ್ನಡ ಇಂಡಸ್ಟ್ರಿ ಕನ್ನಡ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತ. ಒಂದೇ ದಿನ ಐದೈದು ಸಿನಿಮಾಗಳನ್ನ ಬಿಟ್ಕೊಂಡ್ರೆ ಹೆಂಗ್ ಜನ ಬರ್ತಾರೆ? ಆ ಸಿನಿಮಾ ನೋಡ್ಬೇಕು, ಈ ಸಿನಿಮಾ ನೋಡ್ಬೇಕು.
ಖಂಡಿತವಾಗೂ you are absolutely right. ನಮ್ಮದ್ರಲ್ಲಿ ಒಂತನ ಇಲ್ಲ, ಅದೇ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋದು.
ಹ್ಮ್ ಹ್ಮ್ ಹ್ಮ್
ಒಂತನ ಇಲ್ಲ, ಜಾತಿ ಪಾತಿ ಜಾಸ್ತಿ ನಮ್ಮ ನಮ್ಮ ಇಂಡಸ್ಟ್ರಿಯಲ್ಲಿ, ಬೇರೆ ಇನ್ನೆಲ್ಲೂ ಇಲ್ಲ ಮ್ಯಾಮ್. ನೀವು ಮಲಯಾಳಂ ನೋಡ್ಕೊಳ್ಳಿ, ತಮಿಳ್ ನೋಡ್ಕೊಳ್ಳಿ, ಹಿಂದಿ ನೋಡ್ಕೊಳ್ಳಿ, ನಮ್ಮ ಕರ್ನಾಟಕದಲ್ಲೇ ಜಾಸ್ತಿ. ಮೊದಲೇ ನಾವು ಇಷ್ಟು ಜನ, ಅದರಲ್ಲಿ ಇಷ್ಟು ಗೊಂದಲಗಳು, ಇದು ಪ್ರಾಬ್ಲಮ್ ಆಗ್ತಾ ಇರೋದು. ಇದು ಸರಿ ಆಗಲೇಬೇಕು ಅಂತ ನಾನು ಅಂದ್ಕೊಳ್ತೀನಿ. ಅನ್ಕೊ ಆದ್ರೇ ಒಂದು ಭವಿಷ್ಯ ಇರೋದು ಇಂಡಸ್ಟ್ರಿಗೆ. ಇಲ್ಲ ಅಂದರೆ ಕನ್ನಡ ಇಂಡಸ್ಟ್ರಿ ಮುಚ್ಚೋದಕ್ಕೆ ಜಾಸ್ತಿ ಟೈಮ್ ತೊಗೊಳಲ್ಲ. ಅದು ಆಗಲ್ಲ, ಅದನ್ನು ಕಾಲ ಬರೋಕ್ಕೆ ನಾವು ಬಿಡಲ್ಲ. ಬಟ್ ಸ್ಟಿಲ್ ಎಲ್ಲೋ ಒಂದು ಕಡೆ ಒಂದು ಭಯ ಇರುತ್ತಲ್ವ, ಇಂಡಸ್ಟ್ರಿಗೆ ತುಂಬ ಹಿಂದೆ ಹೋಗ್ತಾಯಿದೆ ನಮ್ಮ ಸಿನಿಮಾಗಳು. ನೋಡಿ, ಹೋದ ವರ್ಷ ಯಾವ ಸಿನಿಮಾ ಹಿಟ್ ಹೇಳಿ ಮ್ಯಾಮ್? ಕಾಂತಾರ, ಸೂಪರ್ ಅಥವಾ ಇನ್ನೊಂದು ಎರಡು ಮೂರು ಮ್ಯಾಕ್ಸಿಮಮ್ ಹೇಳ್ಬೋದು. ಎಷ್ಟು ಸಿನಿಮಾಗಳು ಬಂತು? ಮುನ್ನೂರು ನಾನ್ನೂರು ಸಿನಿಮಾ ಬಂತು. ಒಂದು ಸಿನಿಮಾಗೆ ನೀವು ಒಂದು ಕೋಟಿ ಅಂದರೂ ಕೂಡ ಮುನ್ನೂರು ನಾನ್ನೂರು ಕೋಟಿ ಆಗೋಯ್ತಲ್ಲ ಮ್ಯಾಮ್. ಎಷ್ಟು ಲಾಸ್ ಆಗ್ತಾಯಿದೆ, ಎಷ್ಟು ಜನ ಹಣದ್ದು, ಎಷ್ಟು ಜನ ಶ್ರಮ ಲಾಸ್ ಆಗ್ತಾಯಿದೆ. ಜನ ಅರ್ಥನೇ ಮಾಡ್ಕೊತಾ ಇಲ್ಲ. ಒಬ್ಬ ಕಾರ್ಪೊರೇಟರ್ ಪ್ರೊಡ್ಯೂಸರ್ ಆಗಬೇಕು ಅಂತಾನೆ, ಒಬ್ಬ ಎಮ್ ಎಲ್ ಎ ಪ್ರೊಡ್ಯೂಸರ್ ಆಗಬೇಕು ಅಂತಾನೆ, ಯಾರೊಬ್ಬ ಎಲ್ಲೋ ಒಂದು ಕಡೆ ಒಂದು ಆಫೀಸರ್ ನಾನು ಪ್ರೊಡ್ಯೂಸರ್ ಆಗಬೇಕು ಅಂತಾನೆ, ಹಳ್ಳಿಯಲ್ಲಿ ನಾಲ್ಕು ಜನ ಮುಂದೆ ನಾನು ಗತ್ ಗತ್ ಗತ್ತಲ್ಲಿ ಬದುಕಬೇಕು ಅಂತಿದ್ದಕ್ಕೆ ಅವನು ಪ್ರೊಡ್ಯೂಸರ್ ಆಗಬೇಕು ಅಂತಾನೆ. ಏನೂ ಕಲ್ತಿರಲ್ಲ, ಹಣ ಹಾಕಿದ್ರೆ ಸಿನಿಮಾ ಆಗತ್ತೆ ಅಂತ ಭ್ರಮೆಯಲ್ಲಿ ಬರ್ತಾರೆ. ಇಲ್ಲಿ ಟೆಕ್ನಿಷಿಯನ್ಸ್ ಅವನ್ನ ಮಿಸ್ಯೂಸ್ ಮಾಡಿಕೊಂಡು ಬಜೆಟ್ ಜಾಸ್ತಿ ಮಾಡ್ಕೊಂಡು ಸಿನಿಮಾ ಹೊಡೆಸ್ಕೊತಾರೆ. ಪಾಪ ಕರೆಕ್ಟಾಗಿ ಪ್ರಮೋಷನು ಮಾಡಲ್ಲ. ಹೊಸ ಹುಡುಗರು ಬಂದಿರ್ತಾರೆ, ಅವ್ರಿಗೂ ಪಾಪ ಏನೂ ಗೊತ್ತಿರಲ್ಲ. ಸಿ, ನಾನು ಫಸ್ಟ್ ಸಿನಿಮಾಗೆ ಈ ಥರ ಪ್ರಮೋಷನ್ ಮಾಡೋದನ್ನ ಮಾಡಿಲ್ಲ ಅಂದರೆ ನಾನು ಹೊಸೊಬ್ಬ, ನನಗೇನು ಗೊತ್ತಿರಲಿಲ್ಲ. ಆದರೆ ಫಸ್ಟ್ ಸಿನಿಮಾ ನಾನು ಕಲ್ತ್ಕೊಂಡೆ, ನಾನು ಏನು ತಪ್ಪುಗಳು ಮಾಡೋದನ್ನ ತಿದ್ಕೊಂಡು ನಾನು ಸರಿ ಮಾಡಿಕೊಂಡೆ. ಅವರು ಹಾಗೇನೆ. ಬಟ್ ಪಾಪ ಅವರು ಒಂದೇ ಸಿನಿಮಾ ಮಾಡೋಕೆ ಅವ್ರಿಗೆ ಶಕ್ತಿ ಇರುತ್ತೆ. ನೆಕ್ಸ್ಟ್ ಸಿನಿಮಾ ಮಾಡೋಷ್ಟು ಅವರು ಬದುಕಿರಲ್ಲ, ಇನ್ನು ಇನ್ನು ಯಾರೂ ಕೂಡ ಮುಂದೆ ಬಂದು ಅವ್ರಿಗೆ ಹಣನೂ ಹಾಕಲ್ಲ. ಸೊ ಸಿನಿಮಾ ಸ್ವಲ್ಪ ಕೇರ್ಫುಲ್ಲಾಗಿ ಜವಾಬ್ದಾರಿ ತಗೊಂಡು ಒಂದು ಇದರಲ್ಲಿ ಮಾಡಬೇಕು ಅಂತ.